ಮೈಸೂರು ವಕೀಲರ ಸಂಘದ ವತಿಯಿಂದ ಮನೆ ಬಾಗಿಲಿಗೆ ರಾಜ್ಯ ವಕೀಲರ ಪರಿಷತ್ ಕಾರ್ಯಕ್ರಮವನ್ನು ರಾಜ್ಯ ವಕೀಲರ ಪರಿಷತ್ ಅಧ್ಯಕ್ಷ ಎಸ್. ಎಸ್. ಮಿಟ್ಟಲಕೋಡ ಚಾಲನೆ ನೀಡಿದರು. ಈ ವೇಳೆ ರಾಜ್ಯ ವಕೀಲರ ಪರಿಷತ್ ಮಾಜಿ ಅಧ್ಯಕ್ಷ ಎಚ್ಎಲ್ ವಿಶಾಲ್ ರಘು, ವಕೀಲರ ಪರಿಷತ್ ಸದಸ್ಯ ಚಂದ್ರಮೌಳಿ, ಮೈಸೂರು ವಕೀಲ ಸಂಘದ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಎಸ್ಎಸ್ ಮಿಟ್ಟಲಕೋಡ, ವಕೀಲರ ಅನುಕೂಲ, ಅವರ ಶ್ರೇಯೋಭಿವೃದ್ಧಿಗಾಗಿ ವಕೀಲರ ಪರಿಷತ್ನಿಂದ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನೂತನ ಗುರುತಿನ ಚೀಟಿ ನೀಡುವುದು, ವಿಳಾಸ ಬದಲಾವಣೆ ಮಾಡುವುದು ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಗೆ ಆದ್ಯತೆ ನೀಡಲಾಗುವುದು ಎಂದು ಹೇಳಿದರು.
ಫೋಟೋ ಸಿಗ್ತಾ ಇಲ್ಲ ಅಂತ. ಅದಕ್ಕೆ 2003ಕ್ಕಿಂತ ಮೊದಲು ಯಾರು ಎನ್ರೋಲ್ಮೆಂಟ್ ಆಗಿದ್ದೀರಿ ಅವರೆಲ್ಲರೂ ಫೋಟೋವನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು. ಅದ್ರ ಜೊತೆಗೆ ಈಗಾಗಲೇ ID card ಮತ್ತು ವಿಳಾಸ ಚೇಂಜ್ ಇದ್ರೆ ಅದನ್ನು ಸಹ ಇಲ್ಲೇ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ.
ಎಚ್ಎನ್ ವಿಶಾಲ್ ರಘು, ವಕೀಲರ ಶ್ರೇಯೋಭಿವೃದ್ಧಿಗಾಗಿ ಕಲ್ಯಾಣ ನಿಧಿ ಆರಂಭ ಮಾಡಲಾಗಿದೆ. ಆರೋಗ್ಯದ ಕಡೆಗೂ ಕಾಳಜಿ ವಹಿಸುವುದು ಕಡೆಗೆ ಗಮನಹರಿಸಲಾಗುತ್ತಿದೆ ಎಂದರು.
ಕಾನೂನು ವ್ಯಾಪ್ತಿನ ಬಿಟ್ಟು ಆಚೆ ಕೆಲಸ ಮಾಡೋಕ್ಕಾಗಲ್ಲ. ಆ ಕೆಲಸ ಮಾಡೋ ಸಂದರ್ಭದಲ್ಲಿ ನಾವು ಅದನ್ನ ನೋಡಿದ ಸಂದರ್ಭದಲ್ಲಿ ನಮ್ಮ ಈಗಿರುವಂತ ವೆಲ್ಫೇರ್ ಕಮಿಟಿನಲ್ಲಿ ಆ ಫಂಡ್ ಅನ್ನ ತಗೋಬೇಕು ಅಂತಂದ್ರೆ ಕಂಟಿನ್ಯೂಸ್ ಆಗಿ ಅವರು ಹಣವನ್ನು ವಂತಿಗೆ ಮಾಡ್ಕೊಂಡು ಹೋಗ್ಬೇಕು ವರ್ಷಕ್ಕೊಂದ್ಸಾರಿ.